Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ಕೆಲವರಿಗೆ ಕೆಲವೊಂದ್ಸಲ ಈಗ ನಮ್ಗೆ ಒಂದೊಂದ್ಸಲ ಏನಾಗುತ್ತೆ, ಎದೆ ಭಾಗ ಎಲ್ಲ ಏನೋ ಒಂಥರ ಟೈಟ್ ಅನ್ ಅನಿಸ್ತಿರತ್ತೆ, ಸರಿಯಾಗಿ ಬ್ರೀದ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಕಷ್ಟಪಟ್ಟು ಬ್ರೀದ್ ಮಾಡ್ತಿದ್ದೀನೇನೋ ಅನ್ಸುತ್ತೆ. ಸೊ ಹೇಗೆ ನಾವು ನಮ್ಮ ಲಂಗ್ಸ್ ನ ಹೆಲ್ದಿಯಾಗಿ ಇಟ್ಕೊಳ್ಳೋದು, ಲಂಗ್ಸ್ ಕೆಪಾಸಿಟಿಯನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು, ನಾವು ಸರಿಯಾಗಿ ಅಂದ್ರೆ ಸರಾಗವಾಗಿ ಬ್ರೀದ್ ಮಾಡೋ ರೀತಿ. ಸಮ್ಟೈಮ್ಸ್ ಎಲ್ರಿಗೂ ಆಗತ್ತೆ, ಏನೋ ಎದೆ ಭಾಗದ ಹತ್ರ ಎಲ್ಲ ಅಂದ್ರೆ ಚೆಸ್ಟ್ ಎಲ್ಲ ಒಂಥರ ಟೈಟ್ ಅನ್ ಅನ್ಸೋದು, ಬ್ರೀತ್ ಮಾಡೋದಕ್ಕೆ ಕಷ್ಟ ಅನ್ಸೋದು, ಈ ರೀತಿ ಎಲ್ಲ ಇರುತ್ತೆ. ಸೊ ಈ ತರದವ್ರಿಗೆ ಈ ತರ ಸಮಸ್ಯೆ ಉಂಟಾದಾಗ ಅಥವಾ ರೆಗ್ಯುಲರ್ ಆಗಿ ನಿಮ್ಗೆ ಈ ರೀತಿ ಏನಾದ್ರೂ ಸಮಸ್ಯೆ ಇದ್ರೆ, ನಾನು ಇವತ್ತು ಸಿಂಪಲ್ ಆಗಿರೋ ಎಕ್ಸಸೈಸ್ ನ ತಿಳಿಸ್ತೀನಿ. ಇದನ್ನ ಟ್ರೈ ಮಾಡಿ, ಇದರಿಂದ ನೀವು ತುಂಬಾ ಆರಾಮವಾಗಿ ಉಸಿರಾಟವನ್ನ ಮಾಡ್ಬೋದು. ನಿಮ್ಮ ಈ ಎದೆ ಭಾಗ ಎಲ್ಲ ಟೈಟ್ ಅನ್ ಅನಿಸ್ತಿರುತ್ತಲ್ಲ, ಅದೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ತುಂಬಾ ರಿಲೀಫ್ ಅನ್ಸುತ್ತೆ. ಮೊದಲನೇ ಸಲ ಮಾಡಿದಾಗ್ಲೇ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಷ್ಟು ಆರಾಮಾಯ್ತು, ಎಷ್ಟು ಒಂಥರ ಹಿಂಸೆ ಆಗ್ತಿತ್ತು, ಅನ್ಕಂಫರ್ಟಬಲ್ ಆಗಿದ್ದೆ ನಾನು, ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ನನಗೆ, ಎಷ್ಟು ಆರಾಮಾಯ್ತಲ್ವಾ ಅಂತ ನಿಮ್ಗೆ ಅನ್ಸುತ್ತೆ. ಹೇಗೆ ಸಿಂಪಲ್ ಎಕ್ಸಸೈಸ್ ನ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇ ಎಕ್ಸಸೈಸ್ ತುಂಬಾನೇ ಸಿಂಪಲ್ಲು, ಇದೆಲ್ಲ ಬ್ರೀದಿಂಗ್ ಎಕ್ಸಸೈಸೇ, ಜೊತೆಗೆ ನಿಮ್ಮ ಕೈಗಳು ಕೂಡ ಮೂಮೆಂಟ್ಸ್ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಳ್ಳಿ ನಿಮ್ಮ ಕೈನ, ಈ ರೀತಿ ಮೂಗಿನಿಂದ ಉಸಿರನ್ನ ತಗೊಳ್ಳಿ, ಬಾಯಿಯಿಂದ ಆ ಅಂತ ಸೌಂಡ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕಿ. ಹ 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 ಹ. ಈ ರೀತಿ 10 ಕೌಂಟ್ಸ್ ಮಾಡಿ. ಮತ್ತೆ ಈ ರೀತಿ ಕೈಗಳನ್ನ ಈ ರೀತಿ ಇಟ್ಕೊಬೇಕು, ಮೂಗಿನಿಂದ ಉಸಿರನ್ನ ತಗೋಬೇಕು, ಬ್ರೀದ್ ಔಟ್ ಮಾಡ್ತಾ ಕೈಗಳನ್ನ ಈ ರೀತಿ ಫ್ರೀ ಬಿಟ್ಟು ಆ ಅಂತ ಉಸಿರನ್ನ ಹೊರಗಡೆ ಹಾಕ್ಬೇಕು. ಮತ್ತೆ ಬ್ರೀದ್ ಇನ್ ಬರ್ತಾ ವಾಪಸ್ ಬರ್ತಾ ಮೂಗಿನಿಂದ ಉಸಿರನ್ನ ವಾಪಸ್ ತಗೊಳ್ಬೇಕು. ನೋಡಿ, ಹ ಹ ಹ. ವಾಪಸ್ ಹೋಗ್ತಾ ಉಸಿರನ್ನ ತಗೊಂಡೋಗಿ ಮತ್ತೆ ಈ ಕಡೆ ವಾಪಸ್ ಬರ್ತಾ ಮುಂದೆ ಬರ್ತಾ ಉಸಿರನ್ನ ಹೊರಗಡೆ ಹಾಕಿ. ಹ ಹ ಹ ಹ ಹ ಹ ಹ ಹ ಹ. ಈ ರೀತಿ ಮಾಡಿ, ಆರಾಮವಾಗಿ ಮಾಡಿ, ತುಂಬಾ ಸ್ಟ್ರೇನ್ ಮಾಡ್ಕೊಳ್ಬೇಡಿ. ಕೂತ್ಕೊಂಡು ನಿಂತ್ಕೊಂಡು ಆರಾಮವಾಗಿ ನೀವು ಇದನ್ನ ಮಾಡ್ಬೋದು. ಬಟ್ ತುಂಬಾ ಸ್ಟ್ರೇನ್ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಬ್ರೀದಿಂಗ್ ಎಕ್ಸಸೈಸ್ ನ ಆರಾಮವಾಗಿ ನೀವು ಮಾಡ್ಬೇಕು ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡಿ, ಈ ರೀತಿ ಕೈಗಳನ್ನ ಈ ರೀತಿ ಪ್ರೆಸ್ ಮಾಡ್ಬೇಕು, ಮತ್ತೆ ಮುಂದೆ ಹಾ ಅಂತ ನೀವು ಸೌಂಡ್ ಮಾಡ್ಬೇಕು. ಮೂಗಿನಿಂದ ಉಸಿರನ್ನ ತಗೋಬೇಕು, ಬಾಯಿಯಿಂದನೇ ಉಸಿರನ್ನ ಹೊರಗಡೆ ಹಾಕ್ಬೇಕು. ಉಸಿರು ಹೊರಗಡೆ ಹಾಕ್ಬೇಕಾದ್ರೆ ಬಾಯಿಯಿಂದ ಆ ಅಂತ ಸೌಂಡ್ ಬರ್ಬೇಕು. ಬ್ರೀದ್ ಇನ್, ಹ ಹ ಹ ಹ ಹ. ಈ ತರ ಕೈ ಫೋರ್ಸ್ ಆಗಿ ಮುಂದೆ ಬರ್ಬೇಕು. ಹ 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 ಹ. ಈ ರೀತಿ 10 ಕೌಂಟ್ಸ್ ಮಾಡಿ. ಮತ್ತೆ ನೋಡಿ ಈಗ ಈ ರೀತಿ ಪ್ರೆಸ್ ಮಾಡಿ. ಹ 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 ಹ. ಈ ರೀತಿ 10 ಕೌಂಟ್ಸ್ ಮಾಡಿ. ಈಗ ನೆಕ್ಸ್ಟ್ ಒನ್ನು ಈ ರೀತಿ ಮುಷ್ಟಿ ಇಟ್ಕೊಳ್ಳಿ, ಬ್ರೀದ್ ಇನ್ ಬ್ರೀದ್ ಔಟ್ ಈ ತರ. ಹ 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 ಹ. ನಂತರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಸಿಂಪಲ್ ಆಗಿರೋ ಎಕ್ಸಸೈಸು. ಇವಾಗಿನ ಒಂದು ವಾತಾವರಣಕ್ಕೆ ಅಥವಾ ಬೇರೆ ಬೇರೆ ಏನೇನೋ ತೊಂದರೆಗಳಿಂದ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಿರುತ್ತೆ, ಚೆಸ್ಟ್ ಎಲ್ಲ ಒಂಥರ ಟೈಟ್ ಅನ್ ಅನಿಸ್ತಿರುತ್ತೆ, ಏನೋ ಎದೆ ಭಾಗ ಎಲ್ಲ ಒಂಥರ ಟೈಟ್ ಆಗಿದೆ ಅಪ್ಪ, ಏನೋ ಒಂಥರ ಸರಿನೇ ಇಲ್ಲ, ಯಾಕೋ ಸರಿಯಾಗಿ ಉಸಿರಾಟ ಮಾಡೋದಕ್ಕೆ ಆಗ್ತಿಲ್ಲ, ಕಷ್ಟಪಟ್ಟು ಬ್ರೀದ್ ಮಾಡ್ತಿದ್ದೀನೇನೋ ಅನಿಸ್ತಿದೆ. ಸೊ ಈ ರೀತಿ ಎಲ್ಲ ಹೇಳೋದನ್ನ ನಾವು ಕೇಳಿರ್ತೀವಿ, ಕೆಲವೊಂದ್ಸಲ ನಾವೇ ಅನುಭವಿಸಿರ್ತೀವಿ ಅಲ್ವಾ. ಸೊ ಈ ಎಕ್ಸಸೈಸ್ ಅನ್ನ ಮಾಡಿದ್ರೆ ನಿಮ್ಮ ಲಂಗ್ಸ್ ಕೆಪಾಸಿಟಿ ನ್ಯಾಚುರಲ್ ಆಗಿ ಜಾಸ್ತಿ ಆಗುತ್ತೆ, ಯಾವುದೇ ಮೆಡಿಸಿನ್ಸ್ ಬೇಡ, ನ್ಯಾಚುರಲ್ ಆಗಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ಟ್ರೈ ಮಾಡೋದಕ್ಕೇನು ಅಲ್ವಾ, ಖಂಡಿತವಾಗ್ಲೂ ಇದರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಏನಂದ್ರೆ ಸ್ವಲ್ಪ ಸ್ಟ್ರೇನ್ ಆಗ್ತಿದೆ ಅಂದ್ರೆ ಸಮಾಧಾನವಾಗಿ ನಿಧಾನವಾಗಿ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ, ಖಂಡಿತ ಈ ವಿಡಿಯೋಯಿಂದ ನಿಮ್ಗೆ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅನ್ಕೊಳ್ತೀನಿ. ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹೊಸದಾಗಿ ಚಾನೆಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.